ಹಾಸನ ಜಿಲ್ಲೆ ಆಲೂರಿನಲ್ಲಿ ಪಲ್ಸ್ ಪೋಲಿಯೊ ಅಭಿಯಾನಕ್ಕೆ ಸಾರ್ವಜನಿಕ ಆಸ್ಪತ್ರೆ ತಾಲೂಕು ವೈದ್ಯ ಆಡಳಿತ ಅಧಿಕಾರಿ ಡಾಕ್ಟರ್ ನಿಸಾರ್ ಫಾತಿಮಾ ಅವರಿಂದ ಚಾಲನೆ. ಮಕ್ಕಳ ಉತ್ತಮ ಆರೋಗ್ಯಕ್ಕಾಗಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಕಡ್ಡಾಯವಾಗಿ ಪೋಲಿಯೋ ಹನಿ ಹಾಕಿಸಲು ಮುಂದಾಗಬೇಕು ಅಂತ ಡಾಕ್ಟರ್ ನಿಸಾರ್ ಫಾತಿಮಾ ಹೇಳಿದ್ದಾರೆ. ಆಲೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಪಲ್ಸ್ ಪೋಲಿಯೋ ಅಭಿಯಾನದ ಅಂಗವಾಗಿ ಮಕ್ಕಳಿಗೆ ಪೋಲಿಯೋ ಹನಿ ಹಾಕಿದ ನಂತರ ಮಾತನಾಡಿ, ಐದು ವರ್ಷದ ಒಳಗಿನ ಮಕ್ಕಳಿಗೆ ಪೋಲಿಯೋ ಹನಿ ಅತ್ಯಂತ ಅವಶ್ಯಕವಾಗಿದೆ. ಈಗಾಗಲೇ ಪೋಲಿಯೋ ಮುಕ್ತ ರಾಷ್ಟ್ರ ನಮ್ಮ ದೇಶವಾಗಿದ್ದು, ಆದರೂ ಕೂಡ ನಾವು ಮೈ ಮರೆಯುವಂತಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಸಿಬ್ಬಂದಿಗಳ ಕಾರ್ಯವೈಖರಿಯನ್ನ ಎಲ್ಲರೂ ಕೂಡ ನೆನೆಯಬೇಕಾಗಿದೆ. ತಾಲೂಕಿನಲ್ಲಿ ಇಂದು ಒಟ್ಟು ನಲವತ್ತ ಆರು ಬೂತ್ಗಳಲ್ಲಿ ಪೋಲಿಯೋ ಹನಿ ಕೇಂದ್ರವನ್ನ ತೆರೆಯಲಾಗಿದ್ದು, ಎಲ್ಲ ಪೋಷಕರು ಐದು ವರ್ಷದ ಒಳಗಿನ ತಮ್ಮ ಮಕ್ಕಳಿಗೆ ಪೋಲಿಯೋ ಹಾಕಿಸಲು ಮುಂದಾಗಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜಯಪ್ರಕಾಶ್, ಸತೀಶ್, ಆಶಾ ಕಾರ್ಯಕರ್ತೆಯರು ಹಾಗೂ ಆಸ್ಪತ್ರೆ ಸಿಬ್ಬಂದಿ ಉಪಸ್ಥಿತರಿದ್ದರು.
ನಮ್ಮ ಆಲೂರು ತಾಲೂಕಿನಲ್ಲಿ ನಮಗೆ ಜೀರೋ ಟು ಫೈವ್ ಅಂದರೆ ಸೊನ್ನೆಯಿಂದ ಐದು ಮಕ್ಕಳು ಗುರಿ ಕೊಟ್ಟಿರೋದು ಆರು ಸಾವಿರದ ಹನ್ನೊಂದು. ಇದರಲ್ಲಿ ವಲಸೆ ಬಂದ ಮಕ್ಕಳು ಹಾಗೂ ನಮ್ಮ ಸೆಟಲ್ಡ್ ಹೆಚ್ ಆರ್ ಎ ಎಲ್ಲ ಮಕ್ಕಳ ಸಂಖ್ಯೆ ಸೇರಿ ಆ, ನಮಗೆ ಆರು ಸಾವಿರ ನಾವು ಗುರಿಯನ್ನು ಸಾಧಿಸಬೇಕಾಗಿದೆ. ಆರು ಸಾವಿರದ ಹನ್ನೊಂದು. ನಾವು ಹಂಡ್ರೆಡ್ ಪರ್ಸೆಂಟ್ ಗುರಿ ಸಾಧಿಸೋದಕ್ಕೆ ಆ, ಪ್ರಯತ್ನ ಮಾಡ್ತೀವಿ. ಆ, ಆದಷ್ಟು ಎಲ್ಲ ನೂರಕ್ಕೆ ನೂರು ಪರ್ಸೆಂಟ್ ಸಾಧನೆ ಮಾಡಬೇಕು. ಯಾವುದೇ ಮಗು ವಂಚಿತವಾಗಬಾರ್ದು ಪಲ್ಸ್ ಪೋಲಿಯೋದಿಂದ. ಪೋಲಿಯೋ ಹನಿಯನ್ನ ಕಡ್ಡಾಯವಾಗಿ ಜೀರೋ ಟು ಫೈವ್ ಮಕ್ಕಳಿಗೆ ಎಲ್ಲರಿಗೂ ನಾವು ಆ, ಕೊಡಲು ಪ್ರಯತ್ನ ಮಾಡ್ತೀವಿ.
News eighty one Kannada, Aluru.